ಅಣ್ಣ ತಂಗಿ ಕತಿ ಭಾಗ ಹೇಳುವೆನೋ ಇಂದ, ಹಾಡಿ ಹೇಳುವೆ ನಾನು ಸಬದಾಗ ಬಂದ.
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 ತಂಗಿ ಕೊರಳನ ಬಂಗಾರ ನೋಡಿ ಅಣ್ಣ ಬದಲಾದ.
ಏನಾಯ್ತು ಮುಂದ?
ಸೀದಾ ದಾರಿ ಬಿಟ್ಟು ಅಣ್ಣ ಅಡ್ಡ ದಾರಿ ಹಿಡದ.
ಹೌದ್.
ತಂಗಿ ಕೇಳ್ತಾಳ ಅಣ್ಣಾಗ ಈ ಕಡೆ ಕೋಸಿದ್ದ.
ಹೌದ್.
ಅಣ್ಣ ಹೇಳ್ತಾನ ತಂಗಿ ಮುಂದ ಸನಿಪಾಗ್ತಾದಂದ.
ಹಿರಿಗಪ್ಪಣ್ಣವ್ರ,
ಏನಾಯ್ತ್ರಿ ಸರ?
ಅಣ್ಣ ತಂಗಿ ಪದ್ಯವನ್ನು ಹಾಳಾಗ್ತೀರಿ.
ಹಾಳಕತ್ತೇವಲ್ರಿ.
ಅಣ್ಣ ತಂಗಿ ಪದ್ಯ ಹ್ಯಾಂಗ ಆಡ್ಬೇಕಪ್ಪ ಅಂತಂದ್ರೆ ನೀವು ಗಂಧ ತೀಡ್ದಂಗ ಆಗ್ಬೇಕದು.
ಹೌದು, ಗಂಧ ತಿಡ್ದಂಗ ಆಗ್ಬೇಕಲ್ರಿ.
ಅದಕ್ಕೆ ಹಿಂದೆ ಒಂದು ಭಾಗದಲ್ಲಿ ಅಣ್ಣ ತಂಗಿ ಹುಟ್ಟಿದ್ದು, ತಾಯಿ ಬೆಳೆದಿದ್ದು, ಆ ಭಾಗವನ್ನು ಬಂದು ಇಲ್ಲಿಗೆ ನಿಂತದ.
ಏನಾಗ್ಯದ್ರಿ? ಹುಟ್ಟಿದ್ದು ಬೆಳೆದಿದ್ದು, ಹತ್ ಬಂದು ಇಲ್ಲಿಗೆ ನಿಂತದ, ಇಲ್ಲಿ ಚಾಲು ಆಗ್ಯದ್ರಿ ಈಗ.
ಅದಕ್ಕೆ ಇಲ್ಲಿ ನೀನು ಚಾಲೂ ಮಾಡಿ ಪದ್ಯ ಅಣ್ಣ ತಂಗಿದ ಹ್ಯಾಂಗ ಅಂತ ನಾಡಿನ ಜನತೆಗೆ ಅನುಭವ ಚಂದವಾಗಿ ಹಾಡಿ ತಿಳಿಸು.
ಇನ್ನು ಮುಂದ ಹಿಂದಿನ ಪದನ ಅರ್ಥನೇ ಬೇರೆ ರೀ. ಅಣ್ಣ ತಂಗಿ ಕತಿ ಇನ್ನು ಮುಂದೆ ಹ್ಯಾಂಗದ ಅನ್ನೋದು ತಿಳಿದು ನೋಡ್ಬೇಕಾಗ್ಯದ.
ಹತ್
ಇದನ್ನ ಮಂದೇವಾಲ ಎಲ್ಲಣ್ಣ ಮಾಸ್ತರ್ ಬರ್ದಾರ.
ಹತ್
ಇವತ್ತು ನಾಲ್ಕು ಮಂದಿ ಕೂಡಿ ಇವತ್ತು ಬಿಡುಗಡೆ ಮಾಡ್ಬೇಕಾಗ್ಯದ.
ಹೌದ್.
ಮಾಡ್ರಿ ಮಾಡ್ರಿಪ್ಪ ಮಾಡ್ರಿ.
ಹೆಂಗ ಅದು ಕೇಳ್ರಿ.
ತಂಗಿ ಕೊರಳನ ಬಂಗಾರ ನೋಡಿ ಅಣ್ಣ ಬದಲಾದ.
ಹತ್
ಸೀದಾ ದಾರಿ ಬಿಟ್ಟು ಅಣ್ಣ ಅಡ್ಡ ದಾರಿ ಹಿಡದ. ತಂಗಿ ಕೇಳ್ತಾಳ ಅಣ್ಣಾಗ ಈ ಕಾಡ ಕೋಸಿದ್ದ. ಅಣ್ಣ ಹೇಳ್ತಾನ ತಂಗಿ ಮುಂದ ಸನಿಪಾಗ್ತಾದಂದ.
ಏ ಅಣ್ಣ ಹೇಳ್ತಾನ ತಂಗಿಯ ಮುಂದ ಸಮೀಪಾಗ್ತಾದಂದ.
ಏ
ಅಣ್ಣ ಹೇಳ್ತಾನ ತಂಗಿ ಮುಂದ ಸನಿಪಾಗ್ತಾದಂದ.
ಏ ಅಣ್ಣ ಹೇಳ್ತಾನ ತಂಗಿಯ ಮುಂದ ಸಮೀಪಾಗ್ತಾದಂದ.
ನಡು ಹಾದಾಗ ಹೋಗಿ ಅಣ್ಣ ಹೊಟ್ಟಿ ಹಸದಾದಂದ.
ಸ್ವಚ್ಛ ಬರ್ಲಿ.
ನೀರು ನೋಡಿ ಊಟ ಮಾಡುನು ಅಂದ ಅಣ್ಣನ ಮುಂದ.
ಹೌದ್.
ಬಾವಿ ದಂಡಿ ಮೇಲೆ ಕರ್ಕೊಂಡು ಹೋಗಿ ಕುಂತ ನನ್ನ ಸಿದ್ಧ. ಅವಸರದಿಂದ ಊಟ ಮಾಡಿ ನೀರು ಕುಡಿದು ಎದ್ದ.
ಏ ಅವಸರದಿಂದ ಊಟ ಮಾಡಿ ನೀರು ಕುಡಿದು ಯಾದ.
ಅವಸರ ಮಂದ ಊಟ ಮಾಡಿ ನೀರು ಕುಡಿದು ಎದ್ದ.
ಏ ಅವಸರದಿಂದ ಊಟ ಮಾಡಿ ನೀರು ಕುಡಿದು ಯಾದ.
ಊಟ ಮಾಡ್ದ ಕತ್ತಳ ತಂಗಿ ಹಿಂದ ಬಂದನ ನಿಂತ.
ಏನಾಯ್ತು ಮುಂದ?
ಜೀವ ಹೊಡಿಬೇಕಂತ ಅಣ್ಣ ಕಲ್ಲ ಎತ್ತಿ ಹಿಡದ.
ನೀಚ ಸುಳಿ ಮಗ ಇದು.
ಮನಿ ದೇವರ ಹಾವಾಗಿ ಬಂದು ಕಾಲಿಗೆ ಕಚ್ಚಿದ್ದ.
ಹೌದು ಹುಲಿ ಹೌದು.
ಜೊಲ್ಲು ಬಂದಾಗ ಕಲ್ಲ ಒಗದು ದರುಣಿಗೆ ಬಿದ್ದ.
ಗೊಲ್ಲ ಒಗದಾಗ ಚೊಲ್ಲ ಬಂದು ಧರಣಿಗೆ ಬಿದ್ದ.
ಕಲ್ಲ ಬಂದಾಗ ಕಲ್ಲ ಒಗದು ದರುಣಿಗೆ ಬಿದ್ದ.
ಏ ಕಲ್ಲ ಒಗದಾಗ ಚೊಲ್ಲ ಬಂದು ಧರಣಿಗೆ ಬಿದ್ದ.
ಹೊಳ್ಳಿ ನೋಡಿ ಅಂತಳ ತಂಗಿ ಕಣ್ಣೀರ ತಂದ.
ಏನಾಯ್ತ್ರಿ ಮುಂದ?
ಮನಿ ದೇವರಿಗೆ ಬೈತಳ ಅಣ್ಣ ತಪ್ಪೆನು ಮಾಡಿದ್ದ.
ಹೌದ್.
ಏನೋ ಘಾತಕ ಮಾಡಿದ ಶಿವನೇ ಅಂತಳ ಕೈ ಮುಗುದ. ಅಡೇ ಅಣ್ಣ ಸತ್ತರ ಉಳಿದುಲ್ಲ ಅಂತೇಳಿ ಹಣಿ ಕಲ್ಲಿಗೆ ಬಡದ.
ಏ ಅಣ್ಣ ಸತ್ತರ ಉಳಿದುಲ್ಲಂತ ಖಣಿ ಕಲ್ಲಿಗೆ ಬಡದ.
ಸರ ಹೆಂಗ ನೋಡ್ರಿ ಪದ್ ಮರಮಿಲ್ಲಿ
ಹೇಳ್ರಿಪ್ಪ, ಹೆಂಗದ್ರಿ?
ಹೊಟ್ಟಿಲೆ ಹುಟ್ಟಿದ್ದು ಬೆನ್ನಿಲೆ ಬಿದ್ದಿದ್ದು ಜೋಡಿ ಅದಾವ.
ಹೌದ್.
ಇದರಾಗ ಅಣ್ಣ ತಂಗಿಗೆ ಕಲ್ಲು ಎತ್ತಿ ಹೊಡಿಬೇಕಂತ ಬಾವು ಬಂದ್ರು ತಂಗಿ ತಕ್ಕಿ ಏನ್ ಮಾಡ್ತಾಳ?
ಏನ್ ಮಾಡ್ತಾಳ್ರಿ ಅಪ್ಪ ಮುಂದ?
ಎದ್ರ ಸಲದ ಕಲ್ಲು ಎತ್ತಿ ಹೋಗದನಪ್ಪ ತಂಗಿ ಮ್ಯಾಲ.
ಆ ಬಂಗಾರ ಆಭರಣಗಳ ಕಾಲಗಾಗಿ ಜೀವ ಹೊಡೆದ್ರ ಬಂಗಾರ ನನ್ಗ ಅಕ್ಕದ ತತ್ತಿದ್ದವ.
ಹಾ,
ಹಾ, ಸುಮಾರು ಗುಣ ಬತ್ರಿ ಅಲ್ಲಿ.
ಇಂಥ ಕೆಟ್ಟ ಗುಣ ಬಂದವನಿಗೆ ಏನ್ ಅಕ್ಕದ?
ಏನ್ ಆಗ್ತದ್ರಿ?
ಮನಿ ದೇವರ ಇನ್ನ ತಂಗಿಗೆ ಹೊಡಿತಾನ ಬಾ ಅಂತೇಳಿ ಹಾವಾಗಿ ಬಂದು ಕಾಲಿಗೆ ಕಚ್ಚದ.
ಹೌದ್ ಹೌದು ಹೌದು.
ಕಾಲಿಗೆ ಕಚ್ಚ ಬದಕ ತಂಗಿ ಭಾವಕ್ಕೆ ಭಗವಂತ ಮೆಚ್ಚಬೇಕಾಗ್ಯದ.
ಏನ್ ಆಗ್ತದ್ರಿ ಮುಂದ?
ಆಕೆನಲ್ಲಿ ಭಾವ ಸುದ್ದದ, ಭಾವ ಸುದ್ದಿದ್ರ ಭಾಗ್ಯಕ್ಕೆ ಏನು ಕಡಿಮೆ ಇಲ್ಲ ಅಂದಾರ.
ಹೌದು ಹೌದ್
ಅಂತ ಕತಿ ಭಾಗ ಎಲ್ಲಣ್ಣ ಮಾಸ್ತರ್ ಬರ್ದಾರ.
ಹೌದು.
ಈ ಸದ್ಯ ಹಾಡು ಹೇಳ್ತದ ಕೇಳ್ರಿ.
ಹಾ, ಹೇಳ್ರಿ ಮುಂದ.
ಮನಿ ದೇವರ ಪ್ರತ್ಯಕ್ಷಾಗಿ ತಂಗಿ ಕೈಯ ಹಿಡದ, ನಿಮ್ಮ ಅಣ್ಣ ಬಾಳ್ ಕೋಡವ ನಿನ್ನ ಜೀವ ಹೊಡಿತಿದ್ದ, ಅದಕ್ಕಾಗಿ ಕಚ್ಚಿನವ್ವ ನಂದನ ತಪ್ಪಂದ, ನಿನ್ನ ಜೀವ ತೋಕೊಂಡು ಅಣ್ಣನ ಜೀವ ಉಳಿಸಂದಾಳ.
ಹೌದು. ನನ್ನ ಜೀವ ತಕೊಂಡು ಅಣ್ಣನ ಜೀವ ಉಳಿಸಂದಾಳ.
ನಿನ್ನ ಜೀವ ನನ್ನ ಜೀವ ತಕೊಂಡು ನನ್ನ
ನಿನ್ನ ಜೀವ ತಕೊಂಡು ಅಣ್ಣನ ಜೀವ ಉಳಿಸಂದಾಳ.
ನನ್ನ ಜೀವ ತಕೊಂಡು ಅಣ್ಣನ ಜೀವ ಉಳಿಸಂದಾಳ.
ತನ್ನ ಈಸ ತಾನೇ ಜಕ್ಕೊಂಡು ಎದ್ದ ಕುಂತೋ ಸಿದ್ಧ,
ಬರ್ಲಿ.
ಜೊತೆಯಿಂದ ಹೋಗಿ
ಗಾಬರದಿಂದ ಹೋಗಿ ತನ್ನ ತಂಗಿ ಪಾದ ಹಿಡದ, ಎರಡು ಕೈಯ ಮುಗಿದು ಅಂತ ದೊಡ್ಡ ತಪ್ಪನಂದ.
ಹೌದ್. ಹಡಿ ಬಿಡಬೇಡ.
ನಿನ್ನ ಕರ್ಕೊಂಡು ತವರಿಗೆ ಬಂದು ಹಬ್ಬ ಮಾಡ್ಯಾನ ಚಂದ.
ತಂಗಿನ
ಏ ತಂಗಿನ ಕರ್ಕೊಂಡು ತವರಿಗೆ ಬಂದು ಹಬ್ಬ ಮಾಡ್ಯಾನ ಚಂದ.
ತಂಗಿನ ಕರ್ಕೊಂಡು ತವರಿಗೆ ಬಂದು ಹಬ್ಬ ಮಾಡ್ಯಾನ ಚಂದ.
ಏ ತಂಗಿನ ಕರ್ಕೊಂಡು ತವರಿಗೆ ಬಂದು ಹಬ್ಬ ಮಾಡ್ಯಾನ ಚಂದ.
ಶರಣಪ್ಪ ತನ್ನಿಸ ಅಂದ್ರ ಆ ಶಬ್ದ ದೋಷ ಬರ್ ಜನರಿಗೆ.
ಹೇಳ್ರಿ. ಹೌದು.
ಅವ ಏನ್ ಮನಿ ದೇವರ ಹಾವಾಗಿ ಬಂದು ಕಚ್ಚಿದ್ನಲ್ಲ, ಅವ ತನ್ನಿಸ ತಾನೇ ಜಕ್ಕೊಂಡು ಬಳಕ ಅಣ್ಣ ಆದಂತವ ಸಿದ್ಧ ಎದ್ದು ಕೂತ.
ಹಾ, ಎದ್ದು ಕೂತ.
ಎದ್ದು ಕೂತು ತಂಗಿಗೆ ಹೋಗಿ ನಮಸ್ಕಾರ ಮಾಡ್ತಾನ.
ಹಾ,
ಅವ ತಂಗಿ, ನಿನಗ ಭಾವ ಹೊಡಿಬೇಕಂತ ಮಾಡಿದ್ದು ನಂದು ಎಳಟ್ಟು ತಪ್ಪಾಗ್ಯದ, ನಿನ್ನ ತಾವ್ರ ಮನೆಗೆ ಕರ್ಕೊಂಬಂದು ಹಬ್ಬ ಮಾಡೋಣ ಅಂತ ಹೇಳಿ ಅಣ್ಣ ತಂಗಿ ಹಬ್ಬ ಹ್ಯಾಂಗ ಮಾಡ್ತಾರ ಹೇಳ್ರಿ.
ತನ್ನ ಈಸ ತಾನೇ ಜಕ್ಕೊಂಡು ಎದ್ದ ಕುಂತೋ ಸಿದ್ಧ, ಗಾಬರಿಯಾಗಿ ಹೋಗಿ ತನ್ನ ತಂಗಿ ಪಾದ ಹಿಡದ,
ಬರೀತಿಯಾಗಿ ಹೋಗಿ ಹಿತನ್ನ
ಹೌದ್.
ಎರಡು ಕೈಯ ಮುಗಿದು ಅಂತ ದೊಡ್ಡ ತಪ್ಪನಂದ. ತಂಗಿನ ಕರ್ಕೊಂಡು ತವರಿಗೆ ಬಂದು ಹಬ್ಬ ಮಾಡಲು ಚಂದ.
ಏ ತಂಗಿನ ಕರ್ಕೊಂಡ ತವರಿಗೆ ಬಂದು ಹಬ್ಬ ಮಾಡ್ಯಾನ ಚಂದ.
ತಂಗಿನ ಕರ್ಕೊಂಡು ಊರಿಗೆ ಬಂದು ಹಬ್ಬ ಮಾಡಲು ಚಂದ.
ಏ ತಂಗಿನ ಕರ್ಕೊಂಡ ಊರಿಗೆ ಬಂದು ಹಬ್ಬ ಮಾಡ್ಯಾನ ಚಂದ.
ಇಂಥದಾಗದ ಯಾರು ಮಾಡಬೇಡ ಹೇಳ್ತೀನಿ ಕೈ ಮುಗುದ.
ಏನು ಬಿರುಸಣಿ.
ನಮಸ್ಕಾರಪ್ಪ.
ಬಿಜಾಪುರ ಜಿಲ್ಲಾ ಅಂಕಲ್ಗಿ ನಾಡಿಗೆ ಪ್ರಸಿದ್ಧ.
ಹೌದು ಹೌದು,
ಹುಸೇನ ಭಾಷ ದೇವರ ಬಂದು ಇಲ್ಲಿ ನೆನದಿದ್ದ.
ಹುಚ್ಚನ
ಬಿರುಸಾಡ್ತಾರ್ರಿ.
ಮಂದೇವಾಲ ಎಲ್ಲನ ಮಾಸ್ತರ್ ಈ ಹಾಡ ಬರದಿದ್ದ.
ಏ ಮಂದೇವಾಲ ಎಲ್ಲನ ಮಾಸ್ತರ ಈ ಹಾಡ ಬರದಿದ್ದ.
ಏ
ಮಂದೇವಾಲ ಎಲ್ಲನ ಮಾಸ್ತರ್ ಈ ಹಾಡ ಬರದಿದ್ದ.
ಏ ಮಂದೇವಾಲ ಎಲ್ಲನ ಮಾಸ್ತರ ಈ ಹಾಡ ಬರದಿದ್ದ.
ಬಶಾಕಿ
ಚಕ್ಕಿ ದೋಸ್ತರ ಹೋದಿನ್
ದೋಸ್ತರ ಹೋದಿ
ರಾಜ ಬಶಾಕಿ.
ರಜಬ ಚಕ್ಕಿ ದೋಸ್ತರ ಹೋದಿನ್.
ದೋಸ್ತರ ಹೋದಿ.